ಹಾಸನದಲ್ಲಿ ಈಕ್ವಲ್ ಫೌಂಡೇಶನ್ ಮತ್ತು ಪುನರ್ಜೀವ ಸೇವಾ ಸಂಸ್ಥೆ ಆಶ್ರಯದಲ್ಲಿ ಭಾನುವಾರ ಉಚಿತ ಆರೋಗ್ಯ ತಪಾಸಣಾ ಮತ್ತು ಮಹಾ ರಕ್ತದಾನ ಶಿಬಿರ ನಡೆಯಿತು. ಮೈಸೂರು ನಾರಾಯಣ ಆಸ್ಪತ್ರೆ ಮತ್ತು ಹಾಸನ ಜನಪ್ರಿಯ ಆಸ್ಪತ್ರೆಯ ಸಹಯೋಗದಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ನಾಲ್ಕರವರೆಗೆ ತಜ್ಞ ವೈದ್ಯರು ಉಚಿತ ಚಿಕಿತ್ಸೆ, ಪರೀಕ್ಷೆ ಹಾಗೂ ಔಷಧಿ ವಿತರಣೆಯನ್ನ ಮಾಡಿದರು. ಮಹಿಳಾ ವೈದ್ಯರ ಸೇವೆ, ಹಿಜಾಮಾ ಶಿಬಿರದಲ್ಲಿ ಐವತ್ತು ಪರ್ಸೆಂಟ್ ರಿಯಾಯಿತಿ, ಉಚಿತ ಆಂಬ್ಯುಲೆನ್ಸ್ ಸೇವೆ ಮತ್ತು ಸರ್ಕಾರಿ ವಿಮೆ ಮಾಹಿತಿ ಶಿಬಿರದ ಪ್ರಮುಖ ಆಕರ್ಷಣೆಗಳಾಗಿದ್ದವು. ಆರೋಗ್ಯ ಸೇವೆ ಎಲ್ಲರಿಗೂ ಲಭ್ಯವಾಗಬೇಕು. ಇಂತಹ ಉಚಿತ ಶಿಬಿರಗಳು ಸಮಾಜದ ಹಿತಕ್ಕಾಗಿ ಬಹುಮುಖ್ಯ. ಜನರು ಆರೋಗ್ಯ ಜಾಗೃತಿಯಿಂದ ಇರಬೇಕು ಹಾಗೂ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಜಿಲ್ಲಾ ಆಡಳಿತಾಧಿಕಾರಿ ಲತಾಕುಮಾರಿ ಅವರು ಹೇಳಿದರು.
ನಮ್ಮ ಈಕ್ವಲ್ ಫೌಂಡೇಶನ್ ಮತ್ತು ಪುನರ್ಜೀವ ಸ್ವಯಂ ಸೇವಾ ಸಂಸ್ಥೆ, ಸಿ ಆರ್ ಪಿ, ನಾರಾಯಣ ಆಸ್ಪತ್ರೆ, ಜನಪ್ರಿಯ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಎಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮ. ಒಮ್ಮೆ ಬಂದು ಹೋಗಿ, ನಾವೇನು ಮಾಡ್ತಾ ಇದ್ದೀವಿ ನೋಡಿ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ. ಇದು ಒಂದೇ ಕೆಲಸ ಅಂತಲ್ಲ, ಸಾಮಾಜಿಕ ಕಳಕಳಿ ಇರ್ತಕ್ಕಂತಹ ಎಲ್ಲ ಕೆಲಸಕ್ಕೂ ನಾವು ಕೈ ಜೋಡಿಸ್ತೇವೆ. ಸೊ ನನಗೆ ಅನಿಸ್ತು, ಯುವ ಜನತೆ ಯಾವತ್ತೂ ನಮ್ಮ ಜೊತೆಯಲ್ಲಿ ಇರಬೇಕು. ಅದರಲ್ಲೂ ಈ ಸಾಮಾಜಿಕ ಕಾರ್ಯಕ್ರಮಗಳಿಗೆ, ಇದು ಒಂದು ಆರೋಗ್ಯ ಶಿಬಿರ ಇರಬಹುದು, ಹಸಿರು ಗಿಡ ನೆಡುವ ಕಾರ್ಯಕ್ರಮಗಳಿರಬಹುದು, ಜಿಲ್ಲೆಯ ಪರಿಸರ ಉಳಿಸುವ ಕಾರ್ಯಕ್ರಮ ಇರಬಹುದು, ಪ್ಲಾಸ್ಟಿಕ್ ಮುಕ್ತ ಆಂದೋಲನ ಅದು ನೆಕ್ಸ್ಟ್ ಮಾಡಬೇಕು ಅಂತ ಇದೀವಿ ನಿಮ್ಮ ಮುಖಾಂತರ. ನಮ್ಮ ಹಾಸನ ನಗರವನ್ನ ಸ್ವಚ್ಛವಾಗಿ ಸುಂದರವಾಗಿ ಮಾಡಬೇಕಾಗಿದೆ. ಡ್ರಗ್ ಡ್ರಗ್ ಫ್ರೀ ಹಾಸನ್ ಮಾಡಬೇಕಾಗಿದೆ. ನಮ್ಮ ಕುಟುಂಬಗಳು ಎಷ್ಟೊಂದು ನರಳುತ್ತಾ ಇವೆ. ಇವೆಲ್ಲ ಒಳ್ಳೊಳ್ಳೆಯ, ಮತ್ತೆ ಪ್ರತಿಯೊಬ್ಬರು ಶಿಕ್ಷಣವನ್ನ ಪಡಿಬೇಕು, ಯಾರು ಶಾಲೆಯಿಂದ ಹೊರಗುಳಿಬಾರದು. ಇಂತಹ ಎಲ್ಲ ಒಳ್ಳೆಯ ಕೆಲಸಕ್ಕೆ ನಮ್ಮ ತಮ್ಮೆಲ್ಲರ ಆ, ಸಹಕಾರ ಇರ್ತದೆ ಅಂತ ಹೇಳ್ತಾ, ಈ ಇದೇ ರೀತಿಯಾಗಿ ಒಳ್ಳೆಯ ಕೆಲಸವನ್ನ ಮುಂದುವರಿಸಿ. ಮತ್ತೊಮ್ಮೆ ನಾನು ಈಕ್ವಲ್ ಫೌಂಡೇಶನ್ ವತಿಯಿಂದ ಏನು ಉಚಿತ ಶಿ ಆರೋಗ್ಯ ಶಿಬಿರ, ನಾನು ಸಹ ಉಚಿತವಾಗಿ ಆರೋಗ್ಯವನ್ನ ತಪಾಸಣೆ ಮಾಡಿಕೊಂಡಿದ್ದೇನೆ. ಧನ್ಯವಾದಗಳು, ನಮ್ಮ ಆರೋಗ್ಯವನ್ನು ನೀವು ತಪಾಸಣೆ ಮಾಡಿದ್ದೀರಿ, ಆಯ್ತಾ? ಇದೇ ರೀತಿಯಾಗಿ ಒಳ್ಳೆಯ ಕೆಲಸವನ್ನ ಮುಂದುವರಿಸಿ. ಖಂಡಿತವಾಗಿಯೂ ನಾನು ವೈಯಕ್ತಿಕವಾಗಿ ಮತ್ತೆ ಜಿಲ್ಲಾಡಳಿತದ ಪರವಾಗಿ ಹೇಳ್ತಾ ಇದ್ದೀನಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಹೀಗೆ ಒಳ್ಳೆಯ ಕೆಲಸವನ್ನ ಕಂಟಿನ್ಯೂ ಮಾಡಿ ಅಂತ ಹೇಳ್ತೇನೆ. Congratulations once again to the entire team Equal Foundation and all their allied N G Os. Thank you once again.
ಆರೋಗ್ಯವೇ ನಿಜವಾದ ಸಂಪತ್ತು. ಜನರು ತಮ್ಮ ಆರೋಗ್ಯದ ಬಗ್ಗೆ ಜಾಗೃತರಾಗಬೇಕು. ಉಚಿತ ಶಿಬಿರಗಳ ಮೂಲಕ ಸಮಾಜ ಸೇವೆ ಮಾಡುವುದು ನಮ್ಮ ಹೊಣೆಗಾರಿಕೆ ಅಂತ ಹೇಳಿದರು. ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಹಾಗೂ ಬಡವರ್ಗದ ಜನರಿಗೆ ಆಶಾಕಿರಣವಾಗಿದೆ ಅಂತ ಅವರು ಪ್ರಶಂಸಿಸಿದರು. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರಯೋಜನ ಪಡೆಯಬೇಕು ಅಂತ ಜನಪ್ರಿಯ ಆಸ್ಪತ್ರೆಯ ಮುಖ್ಯಸ್ಥ ಬಶೀರ್ ಅವರು ಕೋರಿದರು.
ಇರಲಿ, ಅವ್ರಿಗೆ ಏನಾದರೂ ಕಷ್ಟ ಕಾಲದಲ್ಲಿ ಅಪಘಾತವಾಗಿರಲಿ, ಅವ್ರು ಯಾರಿಗಾದ್ರೂ ಹುಷಾರಿಲ್ಲ, ಕಿಡ್ನಿ ಸಮಸ್ಯೆ ಇದೆ, ಡಯಾಲಿಸಿಸ್ ಆಗ್ತಾ ಇದೆ, ಅವ್ರಿಗೆ ಯಾರೂ ಸಹಾಯ ಮಾಡೋರಿಲ್ಲ, ಅವ್ರ ಕಡೆಯವರು ಯಾರಿಲ್ಲ, ಮಕ್ಕಳಿಲ್ಲ, ತಂದೆ ತಾಯಿ ಇಲ್ಲ, ಅಂಥ ಟೈಮಲ್ಲಿ ಸಹಾಯ ಮಾಡುವಂಥ ಒಂದು ವಿಶೇಷ ಏನು ನಮ್ಮ ಈಶ್ ನಮ್ಮ ಈಕ್ವಲ್ ಫೌಂಡೇಶನ್ ಇದೆ. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಇನ್ನೂ ಈಕ್ವಲ್ ಫೌಂಡೇಶನ್ ಎತ್ತರ ಎತ್ತರಕ್ಕೆ ಬೆಳೀಲಿ, ಯಾವಾಗಲೂ ದೇವರ ಆಶೀರ್ವಾದ ಅವರಿಗೆ ಇರಲಿ. ಎಲ್ಲ ನಮ್ಮ ಯಂಗ್ ಯೂತ್ಸ್ ಎಲ್ಲ ಇಲ್ಲಿ ಒಂದು ಒಳ್ಳೆ ರೆಡ್ ಕಲರ್ ಟೀ ಶರ್ಟ್ ಹಾಕೊಂಡು ಎಲ್ಲ ಇದ್ದಾರಲ್ಲ, ವೆರಿ ಡೈನಮಿಕ್ ಆಗಿದ್ದಾರೆ. ನನಗೆ ತುಂಬ ಸಂತೋಷವಾಯಿತು. ಯಾಕಂದರೆ ಅವ್ರಿಗೆ ಅವ್ರ ಜೊತೆ ಯಾವಾಗಲೂ ನಾನೊಬ್ಬ ವೈದ್ಯನಾಗಿ ಇರ್ತೇನೆ ಅಂತ ಹೇಳುತ್ತಾ, ಜೊತೆಯಲ್ಲಿ ಈ ಇವತ್ತು ಕ್ಯಾಂಪ್ ಯಾವಾಗಲೂ ಗೊತ್ತಿರ್ತದೆ, ಎಲ್ಲರೂ ಒಂದು ಜಾಸ್ತಿ ಮಾತಾಡೋದಿಲ್ಲ. ಬಿ ಪಿ ಶುಗರ್ ಎಲ್ಲರಿಗೂ ಗೊತ್ತದೆ. ಬಿ ಪಿ ಶುಗರ್ ಅಂದರೆ ಜನ ಬಹಳ ಈಸಿ ಆಗಿ ತಗೊಳ್ತಾರೆ. ಏನಿದೆ ಬಿ ಪಿ.
ಜನರ ಆರೋಗ್ಯ ಕಾಪಾಡುವುದು ನಮ್ಮ ಸಾಮಾಜಿಕ ಬದ್ಧತೆ. ಉಚಿತ ವೈದ್ಯಕೀಯ ಸೇವೆಯ ಮೂಲಕ ಸಾಮಾನ್ಯ ಜನರ ಜೀವನದಲ್ಲಿ ಬದಲಾವಣೆ ತರಬೇಕು ಎನ್ನುವುದು ನಮ್ಮ ಉದ್ದೇಶ ಅಂತ ಹೇಳಿದರು. ಇಂತಹ ಶಿಬಿರಗಳ ಮೂಲಕ ಆರೋಗ್ಯ ಜಾಗೃತಿ ಹೆಚ್ಚಿಸಬಹುದು ಅಂತ ಈಕ್ವಲ್ ಫೌಂಡೇಶನ್ ಮುಖ್ಯಸ್ಥ ರಾಯನ್ ಅವರು ಅಭಿಪ್ರಾಯಪಟ್ಟರು.
ಎಲ್ರಿಗೂ ನಮಸ್ಕಾರ. ನೀವೇ ನೋಡ್ದಂಗೆ ನಮ್ಮ ಈಕ್ವಲ್ ಫೌಂಡೇಶನ್ ಟೀಮ್ ಇವತ್ತು ಆರೋಗ್ಯ ಶಿಬಿರ ಇಟ್ಟುಕೊಂಡಿದ್ದೀವಿ, ಹಾಗೆ ರಕ್ತದಾನ ಶಿಬಿರ ಕಾರ್ಯಕ್ರಮನೂ ಇಟ್ಟಿದ್ದೀವಿ. ಇದರಲ್ಲಿ ಯಾವುದು ಜಾತಿ ಭೇದ ಭಾವ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಟೀಮ್ ವ್ಯಾಲೆಂಟರ್ಸ್ ಆಗಿ ನಾವೆಲ್ಲರೂ ಈ ಥರ ಸಮಾಜ ಸೇವೆ ಕೆಲಸ ಮಾಡೋಕ್ಕೆ ನಿಂತಿದ್ದೀವಿ. ಇವತ್ತು ರಕ್ತದಾನ, ಆಮೇಲೆ ಆರೋಗ್ಯ ಶಿಬಿರ ಹಾಗೂ ಉಚಿತ ಮೆಡಿಸಿನ್ಸ್ ಕೂಡ ಲಭ್ಯ ಮಾಡಿಸಿದ್ದೀವಿ. ಹಾಗೂ ನಮ್ಮ ಇವತ್ತು ಆ್ಯಂಬುಲೆನ್ಸ್ ಇವತ್ತು ಇನಾಗ್ರೇಷನ್ ಕೂಡ ಮಾಡಿದ್ದೀವಿ. ಇನಾಗ್ರೇಷನ್ಗೆ ನಮ್ಮ ಡಿ ಸಿ ಅವರು, ನಮ್ಮ ಮೇಡಮ್ ಅವರು ಅವರು ಬಂದಿದ್ದರು. ಅವರು ನಮ್ಮ ಜೊ ನಾವು ನಿಮ್ಮ ಜೊತೆ ಇದ್ದೀವಿ, ಸಹಕರಿಸ್ತೀವಿ ಅಂತ ಅವರು ನಮ್ಮ ಜೊತೆ ಕೋಆಪ್ರೇಟ್ ಮಾಡಿದ್ದಾವೆ. ನಾವೆಲ್ಲ ಸೇರಿ ಮುನ್ ಬರುವ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡುತ್ತಾ ಅಂತ ಹೇಳ್ತಾ ನಮ್ಮ ಈಕ್ವಲ್ ಫೌಂಡೇಶನ್ ವತಿಯಿಂದ ನಿಮಗೆ ಧನ್ಯವಾದ ಅಂತ ಹೇಳ್ತೀನಿ.
ಶಿಬಿರದಲ್ಲಿ ಇಕ್ವಾಲ್ ಫೌಂಡೇಶನ್ ಮುಖ್ಯಸ್ಥ ರಾಯನ್, ಜನಪ್ರಿಯ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಬಶೀರ್, ನಾರಾಯಣ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ರವಿ, ಜನಪ್ರಿಯ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಶಿಲ್ಪಾ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸತೀಶ್, ಹಾಸನ ನಗರಸಭೆಯ ಸದಸ್ಯೆ ಫಾತಿಮಾ, ಈಕ್ವಲ್ ಫೌಂಡೇಶನ್ ಸಂಚಾಲಕ ಅಜ್ಮಲ್, ಸಂಘಟನಾ ಕಾರ್ಯದರ್ಶಿ ಮೊಹಮ್ಮದ್ ಇಮ್ರಾನ್, ಸೀನಿಯರ್ ವೈದ್ಯರಾದ ಡಾಕ್ಟರ್ ರೇಣುಕಾ ಮತ್ತು ಡಾಕ್ಟರ್ ಅಮೀರ್ ಸೇರಿದಂತೆ ಅನೇಕ ವೈದ್ಯರು, ಸ್ವಯಂ ಸೇವಕರು ಹಾಗೂ ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು.